ಓಂ ನಮೋ ಭಗವತೆ ವಾಸುದೇವ. ನಮಸ್ತೆ ಫ್ರೆಂಡ್ಸ್, ನಾನು ಕೃಷ್ಣ ಮಾತಾಡೋದು. ಇವತ್ತು Vasudeva Astrogold YouTube ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಇವತ್ತಿನ ವಿಚಾರ ಏನಪ್ಪಾ ಅಂದ್ರೆ, ನಮ್ಮ ಲಗ್ನದಿಂದ ಹನ್ನೆರಡನೇ ಭಾವ ನಡೆದ್ರೆ, ನಮ್ಮ ದಶಾಭುಕ್ತಿಗಳಲ್ಲಿ ಹನ್ನೆರಡನೇ ಮನೆ ಆಕ್ಟಿವ್ ಆದ್ರೆ ನಮಗೆ ಯಾವ ರೀತಿ ಫಲ ಸಿಗುತ್ತೆ ಅನ್ನೋದು ನಾನು ಇವತ್ತು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಮೊದಲನೇದಾಗಿ ನಾವು ಕಾಂಬಿನೇಷನ್ಸ್ ಅಂತ ನಾವು ನೋಡ್ತೀವಿ. ಯಾವುದೇ ಒಬ್ಬ ವ್ಯಕ್ತಿಯ ಜಾತಕ ವಿಶ್ಲೇಷಣೆ ಮಾಡ್ಬೇಕಾದ್ರೆ ಎಲ್ಲಾನು ನೋಡ್ತೀವಿ. ನಮ್ಮ ಹನ್ನೆರಡನೇ ಮನೆಗಳು ಒಂದರಿಂದ ಹನ್ನೆರಡು ಗುಡ್ ಬ್ಯಾಡ್ ಇದ್ದೇ ಇರುತ್ತೆ. ಎಲ್ಲಾನು ಗುಡ್ ಇರಲ್ಲ, ಎಲ್ಲಾನು ಬ್ಯಾಡ್ ಇರಲ್ಲ. ಪ್ರತಿ ಒಂದ್ ಮನೆನೂ ಗುಡ್ ಅಂಡ್ ಬ್ಯಾಡ್ ಕಾಂಬಿನೇಷನ್ಸ್ ಇರುತ್ತೆ. ಅದರಲ್ಲಿ ಹನ್ನೆರಡನೇ ಮನೆಗೂ ಗುಡ್ ಮತ್ತೆ ಬ್ಯಾಡ್ ಕಾಂಬಿನೇಷನ್ಸ್ ನಾನು ಇವತ್ತು ಬರ್ದಿದ್ದೀನಿ. ಹನ್ನೆರಡನೇ ಮನೆ ನಿಮ್ ದಶ ನಡೆದಾಗ ಅಥವಾ ಹನ್ನೆರಡನೇ ಮನೆ ಆಕ್ಟಿವ್ ಆದಾಗ, ಇಟ್ಟಾಗ ಇಟ್ಟಾದಾಗ ಅಂತ ನಾವು ನೋಡ್ತೀವಿ, it combinations ಅಂತ ನಾವು ನೋಡ್ತೀವಿ. ಅದರಲ್ಲಿ ಮೇನ್ ಆಗಿ ಹನ್ನೆರಡನೇ ಮನೆನೇ ಇಟ್ಟಾಗಿದೆ. ಇದ್ರ ಜೊತೆ ನಿಮ್ಗೆ ಕಾಂಬಿನೇಷನ್ಸ್ ಇರುತ್ತೆ ಟೂ ತ್ರೀ ಫೋರ್ ಅಂತ. ಬಟ್ ಹನ್ನೆರಡನೇ ಮನೆನೇ ಇಟ್ಟಾಗಿದ್ರೆ ನಾವು ಯಾವ ರೀತಿ ನಮ್ಮ ಜೀವನಗಳಲ್ಲಿ ಕೆಲವೊಂದು ಆಲ್ಟ್ರೇಷನ್ಸ್ ಮಾಡ್ಕೋಬಹುದು, ಮತ್ತೆ ಯಾವ ರೀತಿ ಸಬ್ಜೆಕ್ಟ್ಸ್ ನಾವು ಆಯ್ಕೆ ಮಾಡ್ಕೋಬಹುದು, ಯಾವ ಹಿಂದೆ ನಾವಿದ್ರೆ ಯಾವ ಸಬ್ಜೆಕ್ಟ್ಸ್ ನಾವು ಸ್ಟಡೀಸ್ ಮಾಡಿದ್ರೆ ನಾವು ಜೀವನದಲ್ಲಿ ಮೇಲ್ ಬರ್ಬೋದು, ಮತ್ತೆ ಏನ್ ಮಾಡಿದ್ರೆ ನಮ್ಗೆ ಸಮಸ್ಯೆ ಆಗುತ್ತೆ, ಹನ್ನೆರಡನೇ ಮನೆ ನಡೆದಾಗ ಏನ್ ಮಾಡಿದ್ರೆ ಮೇನ್ ಆಗಿ ಸಮಸ್ಯೆ ಆಗುತ್ತೆ ಅನ್ನೋದು ನಾನು ಇವತ್ತು ನಿಮ್ಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ನೋಡಿ, ಮೊದಲನೇದಾಗಿ ನಾವು ಗುಡ್ ತಗೊಳ್ಳೋಣ. ಗುಡ್ ಕಾಂಬಿನೇಷನ್ಸ್ ಅಲ್ಲಿ ನಿಮ್ಗೆ ಏನಾದ್ರು ಹನ್ನೆರಡನೇ ಮನೆ ಇಟ್ಟಾಗಿದೆ ಅಂತ ನಾವು ನೋಡೋದಾದ್ರೆ, ಪ್ರಮುಖವಾಗಿ ಗುಡ್ ಸೈಡ್ ಅಲ್ಲಿ ರಿಸರ್ಚ್ ಮಾಡ್ಬೋದು. ನೀವು ಯಾವುದೇ ರೀತಿಯ ಡೆಪ್ತ್ ಸ್ಟಡೀಸ್ ನೀವು ಎಜುಕೇಶನ್ಸ್ ತಗೋಬಹುದು. ಅದು ಮೆಡಿಸನ್ ಆಗಿರ್ಬೋದು, ಅಸ್ಟ್ರಾಲಜಿ ಆಗಿರ್ಬೋದು, ಅಥವಾ ಯಾವ್ದಾದ್ರು ಸೈನ್ಸ್ ಡಾಕ್ಟರ್ಗೆ ಸಂಬಂಧಪಟ್ಟಿರೋದು ಅದರಲ್ಲಿ ರಿಸರ್ಚ್ ಮಾಡೋದು. ಯಾವ್ದಾದ್ರು ಒಂದು ಈಗ ಇನ್ವೆನ್ಷನ್ಸ್ ಆಗ್ತಾನೆ ಇರುತ್ತೆ, ಈಗ ಹೊಸ ಹೊಸ ರೋಗ ಬರ್ತಾ ಇರುತ್ತೆ, ಆ ರೋಗಕ್ಕೆ ಮೆಡಿಸಿನ್ಸ್ ಕಂಡಿರ್ತಾರಲ್ಲ, ಆ ರೀತಿ ಡೆಪ್ತ್ ಸ್ಟಡೀಸ್ ಮಾಡಿದ್ರೆ ನಿಮ್ಗೆ ಹನ್ನೆರಡನೇ ಮನೆ ಯಾವುದೇ ರೀತಿಯ ಸಮಸ್ಯೆ ಬರಲ್ಲ. ನೀವು ನಂಬರ್ ಒನ್ ಇರ್ತೀರ ಪೊಸಿಷನ್. ಕಾಂಬಿನೇಷನ್ಸ್ ಅಲ್ಲಿ ಲೆವೆನ್ನೇ ಬರಬೇಕು ಅಂತಿಲ್ಲ, ಹನ್ನೆರಡು ಇದ್ರೂ ನೀವು ನಂಬರ್ ಒನ್ ಪೊಸಿಷನ್ ಅಲ್ಲಿ ಇರ್ತೀರಿ. ಯಾಕೆ ಹೇಳಿ, ನೀವು ಅದ್ರ ಆ ಮನೆ ಫಲ ನೀವು ಸಬ್ಜೆಕ್ಟು ನೀವು ಓದ್ತಿರ್ತೀರ. ಹನ್ನೆರಡನೇ ಮನೆಯ ಸಬ್ಜೆಕ್ಟು ನೀವು ಓದೋದ್ರಿಂದ ನೀವು ರಿಸರ್ಚ್ ಅಲ್ಲಿ ನಂಬರ್ ಒನ್ ಪೊಸಿಷನ್ ಅಲ್ಲಿ ಇರ್ತೀರಾ. ಎಜುಕೇಶನ್ ಅಲ್ಲಿ ಡೆಪ್ತ್ ಆಗಿ ಓದ್ಬೇಕು, ನೀವು ಎಷ್ಟು ಓದಿದ್ರು ನಂಬರ್ ಒನ್ ಆಗಿ ಇರ್ತೀರಾ. ಮತ್ತೆ ಎಕ್ಸ್ಪೋರ್ಟ್ ಬಿಸ್ನೆಸ್ ಮಾಡ್ಬೋದು, ನೀವು ಫಾರಿನ್ಗೆ ಎಕ್ಸ್ಪೋರ್ಟ್ ಮಾಡ್ಬೋದು ಅಥವಾ ಇಂಟರ್ ಸ್ಟೇಟ್ಗೆ ಎಕ್ಸ್ಪೋರ್ಟ್ ಮಾಡ್ತಿರ್ತೀರಲ್ಲ, ನಿಮ್ಗೆ ಹನ್ನೆರಡನೇ ಮನೆ ಇದ್ರೆ ತುಂಬಾ ಈಸಿ. ಮತ್ತೆ ಟ್ರಾವೆಲಿಂಗು ಅಷ್ಟೇ, ಯಾರಿಗೆ ಹನ್ನೆರಡು ಜಾತಕದಲ್ಲಿ ಹನ್ನೆರಡನೇ ಮನೆ ಇರುತ್ತೆ ವಿಪರೀತ ಟ್ರಾವೆಲಿಂಗು. ನೀವು ಎಂಪ್ಲಾಯ್ ಆಗಿರ್ಲಿ ಅಥವಾ ಯಾವ್ದಾದ್ರು ಸುಮ್ಮನೆ ಮನೇಲೇ ಇರಿ, ಏನು ಕೆಲಸ ಇಲ್ಲ ಅಂತ ಆದ್ರೂ ಓಡಾಡ್ತಿರ್ತೀರಾ, ಏನಿರ್ರಿ ಯಾವಾಗ್ಲೂ ಕಾಲ್ ಚಕ್ರ ಕಟ್ಕೊಂಡು ಓಡಾಡ್ತಿರ್ತೀರಾ ಅಂತ ಹೇಳ್ತಾರೆ. ಹನ್ನೆರಡನೇ ಮನೆ ಯಾರಿಗೆ ನಡೀತದೆ, ವಿಪರೀತ ಓಡಾಟ ಇರುತ್ತೆ. ಸುಮ್ಮನಾದ್ರೂ ಓಡಾಟ ಏನಕ್ಕೆ ಅಂತ ಗೊತ್ತಿರಲ್ಲ, ಆದ್ರೂ ವಿಪರೀತ ಓಡಾಟ ಇರುತ್ತೆ. ಟೂರ್ಸ್ ಮಾಡ್ತಿರ್ತಾರೆ, ಟೂರ್ಸ್ ಟ್ರಾವೆಲ್ಸ್ ಎಲ್ಲ ಓಡಾಡ್ತಿರ್ತಾರೆ, ಮತ್ತೆ ಆಯೋಜನೆ ಮಾಡ್ತಿರ್ತಾರೆ, ಬನ್ನಿ ನಾನು ಟೂರ್ ಕರ್ಕೊಂಡು ಹೋಗ್ತೀನಿ ಅಂತ. ಈ ರೀತಿ ಕಾಂಬಿನೇಷನ್ಸ್ ಹನ್ನೆರಡನೇ ಮನೆ ಇದ್ರೆ ಇರುತ್ತೆ. ಮತ್ತೆ ಎಕ್ಸ್ಪೋರ್ಟ್ ಬಿಸ್ನೆಸ್ಗೂ ತುಂಬಾನೇ ಹೆಲ್ಪ್ ಮಾಡುತ್ತೆ. ನೀವು ಬೇರೆ ದೇಶಕ್ಕೆಲ್ಲ ಐಟಮ್ಸ್ನ ಕಳಿಸಿ ಮತ್ತೆ ಇಂಪೋರ್ಟ್ ಎಕ್ಸ್ಪೋರ್ಟ್ ಎರಡಕ್ಕೂ ತುಂಬಾ ಹೆಲ್ಪ್ ಮಾಡುತ್ತೆ. ಮತ್ತೆ ಫಾರಿನ್ ಟ್ರಾವೆಲ್, ನೀವೇನಾದ್ರು ಎಜುಕೇಶನ್ ಮಾಡ್ತಿರ್ತೀರಾ, ಎಜುಕೇಶನ್ಗೆ ಹನ್ನೆರಡನೇ ಮನೆ ಇದು ತುಂಬಾ ಇಂಪಾರ್ಟೆಂಟ್. ಕಾಂಬಿನೇಷನ್ಸ್ ಅಲ್ಲಿ ನಾವು ನೋಡಿದಾಗ ತ್ರೀ ಅಂಡ್ ನೈನ್ ಕಾಂಬಿನೇಷನ್ಸ್ ಬಂದ್ರೆ ಫಾರಿನ್ಗೆ ತ್ರೀ ನೈನ್ ಟ್ವೆಲ್ ನಿಮಗೆ ತುಂಬಾನೇ ಹೆಲ್ಪ್ ಮಾಡುತ್ತೆ ಫಾರಿನ್ ಟ್ರಾವೆಲ್ ಮಾಡೋಕ್ಕೆ, ಮತ್ತೆ ಅಲ್ಲಿ ಎಜುಕೇಶನ್ಸ್ ಮಾಡೋಕ್ಕೆ ಫಾರಿನ್ ಅಲ್ಲಿ, ಮತ್ತೆ ಸೆಟ್ಲ್ ಆಗೋಕ್ಕೂ ನಿಮಗೆ ಹನ್ನೆರಡನೇ ಮನೆ ತುಂಬಾನೇ ಇಂಪಾರ್ಟೆಂಟ್ ಆಗುತ್ತೆ. ನಿಮ್ಮ ಜಾತಕದಲ್ಲಿ ಹನ್ನೆರಡನೇ ಮನೆ ಇದ್ರೆ ನೀವು ಫಾರಿನ್ ಟ್ರಾವೆಲ್ ಈಸಿಯಾಗಿ ಮಾಡ್ಬೋದು, ಬೇಗ ನಿಮಗೆ ಅಲ್ಲಿಗೆ ಹೋಗಿ ಬರುವಂತ ಅವಕಾಶ ತುಂಬಾನೇ ಇರುತ್ತೆ. ಮತ್ತೆ ಸೀಕ್ರೆಟ್ ಆಕ್ಟಿವಿಟೀಸ್, ಈ ಸೀಕ್ರೆಟ್ ಆಕ್ಟಿವಿಟೀಸ್ ಇದು ಪೊಲೀಸ್ ಡಿಪಾರ್ಟ್ಮೆಂಟ್ ಅವ್ರಿಗೆ ಹೆಲ್ಪ್ ಆಗುತ್ತೆ. ಯಾರಿಗೆ ಹನ್ನೆರಡನೇ ಮನೆ ಇರುತ್ತೆ ಅವರು ಸೀಕ್ರೆಟ್, ಯಾರ ಏನೇ ಕಳ್ಳ ಒಬ್ಬ ಸೀಕ್ರೆಟ್ ಮಾಡಿದ್ರು ಈ ಹನ್ನೆರಡನೇ ಮನೆ ನಡೆದ್ರೆ ಅದನ್ನ ಕಂಡುಹಿಡಿತಾರೆ. ಓ ಇವ್ನು ಹಿಂಗ್ ಸೀಕ್ರೆಟ್, ಎಷ್ಟೇ ಸೀಕ್ರೆಟ್ ಅದನ್ನ ನೀವು ಗುಟ್ಟಾಗಿ ಇಟ್ಟಿದ್ರು ಅದನ್ನ ರಟ್ಟು ಮಾಡೋ ಚಾನ್ಸಸ್ ಹನ್ನೆರಡನೇ ಮನೆ ದಶ ನಡೆದವ್ರಿಗೆ ಇರುತ್ತೆ. ಅಷ್ಟು ಟ್ಯಾಲೆಂಟ್ ಇರ್ತಾರೆ ಅವ್ರು. ಹನ್ನೆರಡನೇ ಮನೆ ನಡೆದ್ರೆ ಅವ್ರು ಎಷ್ಟೇ ಸೀಕ್ರೆಟ್ ಕಳ್ಳ ಮಾಡಿದ್ರು ಅದನ್ನ ರಟ್ಟು ಮಾಡಿ ಅದರಿಂದ ಹೊರ ಬರುವಂಥದ್ದು, ಆ ಜನಗಳಿಗೆ ತೋರಿಸುವಂಥದ್ದು, ಇವನು ಇಂಥ ಕಳ್ಳ ಈ ರೀತಿ ಮಾಡಿದ್ದಾನೆ, ಅದನ್ನ ನಾವು ಎಕ್ಸ್ಪ್ಲೋರ್ ಮಾಡಿದೀವಿ ಅಂತ ತೋರಿಸುವಂತ ಶಕ್ತಿ ಹನ್ನೆರಡನೇ ಮನೆಗೆ ಇರುತ್ತೆ. ಮತ್ತೆ ಹನ್ನೆರಡನೇ ಮನೆ ನಡೆಯೋರು ಈ ಅಸ್ಟ್ರಾಲಜಿ, ಯೋಗ ಮತ್ತೆ ಸ್ಪಿರಿಚುಯಾಲಿಟಿ ಕಡೆ ಇದ್ರೆ ತುಂಬಾನೇ ಒಳ್ಳೇದು. ಯಾರ ಜಾತಕದಲ್ಲಿ ಹನ್ನೆರಡನೇ ಮನೆ ಇರುತ್ತೆ ಸ್ಪಿರಿಚುಯಾಲಿಟಿ ಕಡೆ ತುಂಬಾ ಇರ್ಬೇಕಾಗುತ್ತೆ. ಅವ್ರಿಗೆ ಜೀವನದಲ್ಲಿ ನಂಬರ್ ಒನ್ ಪೊಸಿಷನ್ ತಂದ್ಕೊಡುತ್ತೆ. ಅಸ್ಟ್ರಾಲಜಿ ಮಾಡಿದ್ರು ನಂಬರ್ ಒನ್, ಅದು ಒಂಥರ ಡೆಪ್ತ್ ಸ್ಟಡೀಸ್. ಅಸ್ಟ್ರಾಲಜಿ ಒಂಥರ ಸಮುದ್ರ ಇದ್ದಂಗೆ, ಎಷ್ಟು ಕಲ್ತ್ರು ಸಾಲಲ್ಲ. ಯೋಗನೂ ಅಷ್ಟೇ, ಹನ್ನೆರಡನೇ ಮನೆಗೆ ಸಂಬಂಧಪಟ್ಟಿರುವಂತ ವಿಚಾರ. ಯೋಗ ಕ್ಲಾಸಸ್, ಯೋಗ ಟೀಚರ್ ಆಗ್ಬೋದು. ಯೋಗಕ್ಕೆ ಸಂಬಂಧಪಟ್ಟಿದ್ದು ನೀವು ನಂಬರ್ ಒನ್ ಪೊಸಿಷನ್ ಅಲ್ಲಿ ಇರ್ತೀರಾ. ಮತ್ತೆ ಹೆಲ್ತ್ ತುಂಬಾನೇ ಕಾಪಾಡ್ಕೊಳ್ತೀವಿ. ಯಾಕಂದ್ರೆ ಹನ್ನೆರಡನೇ ಮನೆ ನಾನು ನೆಕ್ಸ್ಟ್ ಹೇಳ್ತೀನಿ ಹೆಂಗೆ ಬ್ಯಾಡ್ ಆಗುತ್ತೆ ಅಂತ. ನೀ ಅದು ಯೋ ಗುಡ್ ಬ್ಯಾಡ್ ಎರಡಕ್ಕೂ ಬರುತ್ತೆ ಹನ್ನೆರಡನೇ ಮನೆ. ಸೊ ಯೋಗದಲ್ಲಿದ್ರೆ ನಂಬರ್ ಒನ್ ಪೊಸಿಷನ್. ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪಾ ಅಂದ್ರೆ ಸ್ಲೀಪ್. ನಾನು ಇದ್ರಲ್ಲಿ ಬರ್ದಿಲ್ಲ, ನಿದ್ದೆ. ಯಾರ ಜಾತಕದಲ್ಲಿ ಹನ್ನೆರಡನೇ ಮನೆ ಇರುತ್ತೆ ವಿಪರೀತ ನಿದ್ದೆ, ಹಿಂಗ್ ಮಲಗಿದ್ರೆ ನಿದ್ದೆ ಬಂದ್ಬಿಡುತ್ತೆ. ಆ ಕಾಮನ್ ಒಬ್ಬೊಬ್ರಿಗೆ ಎರಡು ಗಂಟೆ ಆದ್ರೂ ನಿದ್ದೆ ಬರಲ್ಲ, ನೈಟಲ್ಲೇ ಇದ್ದೇ ಇರ್ತಾರೆ, ಸರ್ ನಂಗೆ ನಿದ್ದೆ ಇಲ್ಲ ನಿದ್ದೆ ಇಲ್ಲ ಅಂತ. ಯಾರ ಜಾತಕದಲ್ಲಿ ಹನ್ನೆರಡನೇ ಮನೆ ಇರುತ್ತೆ ಅವ್ರಿಗೆ ಚೆನ್ನಾಗಿ ನಿದ್ದೆ ಮಾಡ್ತಾರೆ. ಇದು ನಿದ್ದೆ ಎರಡು ಸೈಡು ಬರುತ್ತೆ, ಗುಡ್ಡು ಬರುತ್ತೆ ಬ್ಯಾಡು ಬರುತ್ತೆ. ನಾವು ಅದನ್ನ ಒಂದು ಲಿಮಿಟ್ ಆಗಿ ತಗೋಬೇಕಾಗುತ್ತೆ. ಯಾಕಂದ್ರೆ ತುಂಬಾ ನಿದ್ದೆ ಮಾಡಿದ್ರು ದೇಹಕ್ಕೆ ಹಾನಿಕರ ಆಗುತ್ತೆ, ಮತ್ತೆ ಕಮ್ಮಿ ನಿದ್ದೆ ಮಾಡಿದ್ರು ದೇಹಕ್ಕೆ ಹಾನಿಕರ ಆಗುತ್ತೆ. ಸೊ ಹನ್ನೆರಡನೇ ಮನೆ ಇದ್ರೆ ಒಟ್ಟಿನಲ್ಲಿ ಒಳ್ಳೆ ನಿದ್ದೆ, ಗುಡ್ ಸ್ಲೀಪ್ ಅಂತ ಹೇಳ್ಬೋದು. ಇದಿಷ್ಟು ಗುಡ್ ಸೈಡ್. ಗುಡ್ ಸೈಡ್ ಇರೋರು ಚೆನ್ನಾಗಿ, ಆಗ್ಲೇ ಹೇಳ್ದಂಗೆ ನಾನು ರಿಸರ್ಚ್ ಫೀಲ್ಡು ತುಂಬಾ ಡೆಪ್ತ್ ಸ್ಟಡೀಸು, ಫಾರಿನ್ ಟ್ರಾವೆಲ್ಗೆ ತುಂಬಾ ಇಂಪಾರ್ಟೆಂಟ್ ಮಾಡುತ್ತೆ. ಯೋಗ ಟೀಚರ್ ಆಗ್ಬೋದು, ಮತ್ತೆ ಅಸ್ಟ್ರಾಲಜಿ ಟೀಚರ್ ಆಗ್ಬೋದು, ಜ್ಯೋತಿಷ್ಯ ಪಾಠನ ಹೇಳ್ಕೊಡುವಂಥ ಲೆಕ್ಚರರ್ ಆಗ್ಬೋದು. ಈ ರೀತಿ ಎನಿ ಸೀಕ್ರೆಟ್ ಏಜೆನ್ಸಿ ಅಂದ್ರೆ ಅದು ಒಂಥರ ಲೆಕ್ಚರ್ಸ್ ಸಂಬಂಧಪಟ್ಟಿದ್ದು. ಈ ಸೀಕ್ರೆಟ್ ಏನೇ ಸೀಕ್ರೆಟ್ ಮಾಡಿದ್ರು ಅದನ್ನ ಹೊರಗೆ ತೆಗೆಯುವಂತ ಚಾಣಕ್ಯತೆ ಇರುತ್ತೆ ಹನ್ನೆರಡನೇ ಮನೆ ಇರೋರಿಗೆ ದಶಾಭುಕ್ತಿಗಳಲ್ಲಿ. ಇದಿಷ್ಟು ಗುಡ್ ಸೈಡು. ನಾನೀಗ ಬ್ಯಾಡ್ ಸೈಡ್ ನೋಡೋಣ. ಬ್ಯಾಡ್ ಸೈಡ್ ತುಂಬಾ ಹಾರಿಬಲ್ ಆಗಿರುತ್ತೆ. ಯಾರ ಬರೀ ಹನ್ನೆರಡನೇ ಮನೆ ನಡೀತದೆ, ಹನ್ನೆರಡರ ಜೊತೆ ಏನು ಕಾಂಬಿನೇಷನ್ಸ್ ಇಲ್ಲ. ಹನ್ನೆರಡರ ಜೊತೆ ಏನಾದ್ರೂ ಎಂಟನೇ ಮನೆ ಸೇರ್ಕೊಳ್ಳುತ್ತೆ ಅಂದ್ಕೊಳ್ಳಿ. ಹನ್ನೆರಡರ ಹನ್ನೆರಡನೇ ಮನೆ ಜೊತೆ ಎಂಟರ ಜೊತೆ ಎಂಟು ಅಥವಾ ಮೂರು, ತ್ರೀ ಏಟ್ ಟ್ವೆಲ್ ಅಂತ ಕಾಂಬಿನೇಷನ್ಸ್ ಕರಿತೀವಿ, ಸೆವೆನ್ ಏಟ್ ಟ್ವೆಲ್ ಅಂತ ಕರಿತೀವಿ. ಈ ರೀತಿ ಕಾಂಬಿನೇಷನ್ಸ್ ನಡೆದಾಗ ಹಾಸ್ಪಿಟಲೈಸೇಷನ್ ಮತ್ತೆ ಬೆಡ್ ರಿಡನ್ ತುಂಬಾನೇ ಆಗುತ್ತೆ. ಹನ್ನೆರಡನೇ ಮನೆ ನಡೆದ್ರೆ ವಿಪರೀತ ಹಾಸ್ಪಿಟಲೈಸೇಷನ್ ಆಗ್ತಾ ಇರುತ್ತೆ. ಇದು ಮಕ್ಕಳಿಂದ ಹಿಡಿದು ಸೀನಿಯರ್ ಎಲ್ರಿಗೂ ಅನ್ವಯಿಸುತ್ತೆ. ಹನ್ನೆರಡನೇ ಮನೆ ನಡೆದಾಗ ಸುಮ್ಮನಾದ್ರೂ ಹಾಸ್ಪಿಟ್ಲಿಗೆ ಹೋಗಿ ಬರೋದು, ಮತ್ತೆ ಮೆಡಿಸಿನ್ಸ್ ತಗೊಳ್ಳೋದು, ಮತ್ತೆ ಹುಷಾರಾಗೋದು. ಇದ್ರ ಜೊತೆ ಐದನೇ ಮನೆ ಇದ್ರೆ ಓಕೆ, ನೀವು ಮೆಡಿಸಿನ್ಸ್ ತಗೊಂಡ್ರೆ ಕ್ಯೂರ್ ಆಗುತ್ತೆ. ನಿಮ್ಗೆ ಐದನೇ ಮನೆ ಇಲ್ಲ ಅಂದ್ರೆ, ಹನ್ನೆರಡರ ಜೊತೆ ಎಲ್ಲಾದ್ರೂ ದಶಾಭುಕ್ತಿಲಿ ಐದು ಅನ್ನೋದಿಲ್ಲ ಅಂದ್ರೆ ನೀವೇನೇ ಮೆಡಿಸಿನ್ಸ್ ತಗೊಂಡ್ರು ವರ್ಕ್ ಆಗಲ್ಲ, ಹಾಸ್ಪಿಟ್ಲಲ್ಲೇ ಇರ್ಬೇಕಾಗುತ್ತೆ ಅಥವಾ ಮನೇಲೆ ಬೆಡ್ ರಿಡನ್ ಆಗಿರ್ಬೇಕಾಗುತ್ತೆ. ಕಾಂಬಿನೇಷನ್ಸ್ ಅಂತ ನಾವು ನೋಡಿದಾಗ ಅದ್ರ ಜೊತೆ ಏನಾದ್ರು ಒಂದು ಗುಡ್ ಕಾಂಬಿನೇಷನ್ಸ್ ಇರ್ಬೇಕಾಗತ್ತೆ. ಹನ್ನೆರಡರ ಜೊತೆ ಫೈವ್ ಸೆವೆನ್ ಟೂ ಲೆವೆನ್ ಅಥವಾ ನೈನ್ ಈ ರೀತಿ ಕಾಂಬಿನೇಷನ್ಸ್ ಇದ್ದಾಗ ಈ ಹಾಸ್ಪಿಟಲೈಸೇಷನ್ ಬೆಡ್ ರಿಡನ್ ಇಂದ ಈಚೆ ಬರ್ಬೋದು. ಏನು ಕಾಂಬಿನೇಷನ್ಸ್ ಇಲ್ಲ, ಬರೀ three nine three eight twelve seven eight twelve five five ಇದ್ರು ಓಕೆ, ಏಯ್ಟ್ ಟ್ವೆಲ್ ಇದ್ರೆ ಕಾಂಬಿನೇಷನ್ಸ್ ಅಲ್ಲಿ ನೆಗೆಟಿವ್ ಆಗಿ ವರ್ಕ್ ಮಾಡ್ತಾ ಇರುತ್ತೆ. ಹಾಸ್ಪಿಟ್ಲಿಗೆ ಹೋದವರು ರಿಟರ್ನ್ ಬರೋಕ್ಕೆ ಆಗಲ್ಲ, ಈ ರೀತಿ ಸಮಸ್ಯೆ ಅನುಭವಿಸ್ತಾ ಇರ್ತಾರೆ. ಮತ್ತೆ ಲಾಸ್ ಆಫ್ ಮನಿ, ಹನ್ನೆರಡನೇ ಮನೆ ನಡೆದಾಗ ತುಂಬಾನೇ ಲಾಸ್ ಆಗುತ್ತೆ. ನೀವು ಬಿಸ್ನೆಸ್ ಮಾಡಲೇಬೇಡಿ ಅಂತ ಹೇಳ್ತೀನಿ. ನೀವು ಎಷ್ಟು ದುಡ್ಡು ಹಾಕಿ ನೂರು ರೂಪಾಯಿ ದುಡ್ಡು ಹಾಕಿದ್ರೆ ಒಂದು ರೂಪಾಯಿ ಲಾಭ ಬರಲ್ಲ ಹನ್ನೆರಡನೇ ಮನೆ ನಡೀತಾ ಇದ್ರೆ ದಶಾಭುಕ್ತಿಗಳಲ್ಲಿ. ಯಾಕಂದ್ರೆ ಕಾಂಬಿನೇಷನ್ಸ್ ಬರೀ ಕಳ್ಕೊಳ್ಳುವಂಥದ್ದೇ. ನೀವು ಅಂತವ್ರು ಜಾಬಲ್ಲಿ ಇದ್ರೆ ತುಂಬಾನೇ ಒಳ್ಳೇದು, ಬಿಸ್ನೆಸ್ ಅಂತೂ ಹೋಗ್ಲೇಬೇಡಿ ಅಂತ ಹೇಳ್ತೀನಿ. ಜಾಬ್ ಅಲ್ಲಿ ಇದ್ರೆ ತುಂಬಾನೇ ಉತ್ತಮ. ಮತ್ತೆ ಲಾಸ್ ಆಫ್ ಆರ್ಟಿಕಲ್ಸ್, ಈ ಟೈಮಿಂಗ್ಸ್ ಅಲ್ಲಿ ನೀವು ಏನಾದ್ರೂ ಒಂದು ವಸ್ತುನ ಹಾಳು ಮಾಡ್ಕೊಳ್ಳೋದಂತೂ ಗ್ಯಾರಂಟಿ. ನಿಮ್ಮ ಮನೆಯಲ್ಲಿ ಕಳ್ತನ ಆಗೋದು, ಅಟ್ಲೀಸ್ಟ್ ನೀವೇ ಬೀಳಿಸ್ಬಿಡ್ತೀರ ರೋಡಲ್ಲಿ. ಕರೆಕ್ಟ್ ಚೈನ್ ಹಾಕೊಂಡ್ರಲ್ಲ ರೋಡಲ್ಲಿ ಚಿನ್ನ, ನೀವು ಏನ್ ಹಾಕೊಂಡಿರುತ್ತೋ ಚಿನ್ನ ಅಂತಲ್ಲ, ಯಾವುದೇ ಪದಾರ್ಥ ಲಾಸ್ ಮಾಡ್ಕೊಳ್ತಿರ್ತೀರ ನಿಮ್ಗೆ ಗೊತ್ತಿಲ್ಲದೆ ಇರುವಂತದ್ದು. ಡ್ಯೂಟಿಲಿದ್ರು ಅಲ್ಲಿ ಏನೋ ಒಂದು ಲಾಸ್ ಆಗುತ್ತೆ, ಮನೆಗೆ ಬಂದ್ರು ಲಾಸು, ಎಲ್ಲೋದ್ರು ಲಾಸ್ ಲಾಸ್, ಏನಕ್ಕೆ ಅಂತ ಗೊತ್ತಿರಲ್ಲ. ಸಿಂಪಲ್ ಇಷ್ಟೇ, ಆ ದಶಾಭುಕ್ತಿ ಅಂತರ್ಭುಕ್ತಿಲಿ ಈ ಮನೆ ನಡಿ ನಡೀತಿರುತ್ತೆ. ಹನ್ನೆರಡನೇ ಮನೆ ಬಂದಾಗ ಇದೇ ರೀತಿ ಸಮಸ್ಯೆ ಕೊಡ್ತಾ ಇರುತ್ತೆ. ನಾವು ಚೆಕ್ ಮಾಡ್ಕೋಬೇಕು, ಈಗ ನಮ್ಗೆ ಏನ್ ನಡೀತಾ ಇದೆ, ನಾವ್ ಇದಕ್ಕೆ ಏನ್ ಪರಿಹಾರ ಕಂಡ್ಕೋಬಹುದು ಅಂತ. ಪರಿಹಾರನು ಕೊನೆಯಲ್ಲಿ ತಿಳಿಸ್ಕೊಡ್ತೀನಿ. ಮತ್ತೆ ಆ, ಇದು ಅಬ್ಸ್ಕಾಂಡಿಂಗ್ ಆಗ್ಬಿಡ್ತಾರೆ. ಅಬ್ಸ್ಕಾಂಡಿಂಗ್ ಏನಾದ್ರು ಒಂದು ಸಮಸ್ಯೆಗೆ ಸಿಕ್ಕಾಕೊಂಡು ಊರ್ ಬಿಟ್ಟು ಹೋಗುವಂಥದ್ದು, ದೇಶ ಬಿಟ್ಟು ಹೋಗುವಂಥದ್ದು, ಕೈಗೆ ಸಿಗಲ್ಲ ಅವರು. ಒಂದ್ ತಿಂಗಳು, ಎರಡ್ ತಿಂಗಳು, ಕೆಲವೊಂದ್ಸಲ ಎಷ್ಟೋ ವರ್ಷಗಟ್ಲೆ ಸಿಗಲ್ಲ. ಹನ್ನೆರಡನೇ ಮನೆ ಇದ್ರೆ ಎಲ್ಲೋ ಹೊಂಟೋಗೋದು ದೂರ. ಯಾಕಂದ್ರೆ ನೋಡಿ, ನಿಮ್ದು ಯಾವುದೇ ಒಂದು ಲಗ್ನ ತಗೊಳ್ಳಿ, ಮೇಷ, ಮೇಷ ಅಂದ್ರೆ ನೀವು ಒಂದಾಗಿರುತ್ತೆ, ಹನ್ನೆರಡು ಅಂದ್ರೆ ದೂರ.
ನಿಮ್ಮ ಲಗ್ನದಿಂದ ಹನ್ನೆರಡನೇ ಮನೆ ನಡೆದಾಗ ನೀವು ಹೊರದೇಶ ತುಂಬಾ ದೂರ ಟ್ರಾವ ಟ್ರಾವೆಲಿಂಗ್ ಮಾಡೋದು, out of country, out of state ಹೋಗುವಂಥದ್ದು. ಹನ್ನೆರಡನೇ ಮನೆ ಅಂದ್ರೆ ನಿಮ್ಮ ದೇಹ ದೂರ ಹೋಗಿದೆ ಅಂತ, ಈ ಊರಲ್ಲಿ ಇರಲ್ಲ, ದೇಶ ಬಿಟ್ಟು ಹೋಗೋದು, ಊರ್ ಬಿಟ್ಟು ಹೋಗೋದು ಅಂತ ಹೇಳ್ತಿರಲ್ಲ, ಹಳ್ಳಿ ಬಿಟ್ಟು ಹೋಗೋದು, ಈ ರೀತಿ ಕಾಂಬಿನೇಷನ್ಸ್. ಲಗ್ನದ ಒಂದನೇ ಮನೆಯಿಂದ ಹನ್ನೆರಡನೇ ಮನೆ ನಡೆದಾಗ ಈ ರೀತಿ ಸಮಸ್ಯೆ. ಇದು ನಾನು ಬರೀ ಮೇಷಾಗೆ ಎಕ್ಸಾಂಪಲ್ ತಗೊಂಡಿದ್ದೀನಿ. ಇದೇ ರೀತಿ ನೀವು ವೃಷಭಕ್ಕೆ ತಗೊಂಡ್ರೆ ಮೇಷ ಹನ್ನೆರಡನೇ ಮನೆ ಆಗುತ್ತೆ, ಮಿಥುನಾಗೆ ವೃಷಭ ಹನ್ನೆರಡನೇ ಮನೆ ಆಗುತ್ತೆ. ನಿಮ್ಮ ಲಗ್ನದಿಂದ ಹನ್ನೆರಡನೇ ಮನೆ ನಡೆದಾಗ ಈ ರೀತಿ ಆ ಸಮಸ್ಯೆಗಳಾಗ್ತಾ ಇರುತ್ತೆ. ಮತ್ತೆ ಕೊನೆಯದಾಗಿ ಈ ಅಬ್ಸ್ಕಾಂಡಿಂಗ್ ಆದ್ಮೇಲೆ ಜೈಲು ಕೂಡ ಆಗುತ್ತೆ. ಈ ಜೈಲಲ್ಲಿ ಕಾಂಬಿನೇಷನ್ಸ್ ತುಂಬಾ ಕ್ರಿಟಿಕಲ್ ಆಗಿರ್ಬೇಕು. ಈಗ ನೋಡಿ, ಎಂಟನೇ ಮನೆ, ಹನ್ನೆರಡನೇ ಮನೆ, ಮೂರನೇ ಮನೆ ಅಥವಾ ಏಳು ಏನಾದ್ರೂ ಒಂದು ಕಾಂಬಿನೇಷನ್ ಸೇರಿರುತ್ತೆ. ಇದಕ್ಕೆ ಮೇಯ್ನ್ ಆಗಿ ಹನ್ನೆರಡನೇ ಮನೆ ಇಟ್ಟಾಗಿರ್ಬೇಕು. ಹನ್ನೆರಡನೇ ಮನೆ, ಸರ್ ನನ್ಗೆ ಈ ಕಾಂಬಿನೇಷನ್ಸ್ ಇದೆ, ಹನ್ನೆರಡು ಇಟ್ಟಾಗಿದೆ, ನಾವು ಜೈಲ್ಗೆ ಹೋಗ್ತೀವಾ? ಖಂಡಿತ ಇಲ್ಲ. ನೀವು ಆಯ್ಕೆ ಮಾಡ್ಕೊಳ್ಳುವಂತ ಸಬ್ಜೆಕ್ಟ್ ಮೇಲೆ ಡಿಪೆಂಡ್ ಆಗುತ್ತೆ. ನೀವೇನಾದ್ರೂ ನಾನು ಆಗ ಹೇಳ್ದಂಗೆ research, business, export business, foreign travel ಇದ್ರೆ ಜೈಲ್ ಪ್ರಶ್ನೆ ಬರಲ್ಲ. ನೋಡಿ, ಜೈಲಿಗೆ ಜಾತಕಕ್ಕೂ ಲಿಂಕ್ ಬರಲ್ಲ. ಈಗ ನೀವು ಏನೋ ಒಂದು ಇಮಿಡಿಯೇಟ್ ಇವತ್ತೊಂದು ತಪ್ಪು ಮಾಡಿದ್ರೆ ನೀವು ಅದಕ್ಕೆ ಕಾನೂನಿಗೆ ಕ್ರಮ ನಿಮ್ಮ ಮೇಲೆ ಆಗೇ ಆಗುತ್ತೆ. ಮತ್ತೆ ಕಾಂಬಿನೇಷನ್ಸ್ ಅಲ್ಲಿ ಏನ್ ನೋಡ್ತೀವಿ ಅಂದ್ರೆ, ನಿಮ್ಗೆ ಹನ್ನೆರಡನೇ ಮನೆ ಆಕ್ಟಿವ್ ಆದಾಗ ನೀವು ಸ್ವಲ್ಪ ಹುಷಾರಾಗಿರ್ಬೇಕಾಗುತ್ತೆ. ಜ್ಯೋತಿಷ್ಯ ಅಂದ್ರೆ ಇದು. ಹನ್ನೆರಡನೇ ಮನೆ ಆಕ್ಟಿವ್ ಆದಾಗ ನೀವು ಸ್ವಲ್ಪ ಲಾಸಸ್ ಆಗುತ್ತೆ, ನನಗೆ ಬಿಸ್ನೆಸ್ ಲಾಸ್ ಆಗುತ್ತೆ, ಈ ರೀತಿ ಸಮಸ್ಯೆ ಆಗ್ತಾ ಇರುತ್ತೆ. ನಾವು ಆಗ ಸ್ವಲ್ಪ ಕಾನ್ಶಿಯಸ್ ಆಗಿರ್ಬೇಕಾಗುತ್ತೆ ಅಷ್ಟೇ. ಹನ್ನೆರಡನೇ ಮನೆ ಬಂದವರೆಲ್ಲ ಜೈಲ್ಗೆ ಹೋಗಲ್ಲ. ಕಾಂಬಿನೇಷನ್ಸ್ ಬರ್ ಈಗ ಇಷ್ಟೊಂದು ಹೇಳಿದೀನಿ ನಾನು, ಅದನ್ನೆಲ್ಲ ಬಿಟ್ಟು ಜೈಲ್ ಬಗ್ಗೆ ಕಾನ್ಸಂಟ್ರೇಟ್ ಮಾಡೋದು ಬೇಡ. ಏನಕ್ಕೆ ಅಂದ್ರೆ ಅದು ಒಂದು ಕಾಂಬಿನೇಷನ್ಸ್ ಅಷ್ಟೇ. ಹನ್ನೆರಡನೇ ಮನೆ ಬಂದಾಗ ಜೈಲ್ಗೂ ಹೊರ್ಟೋಗ್ತಾರೆ. ಇದಕ್ಕೆ ಏನೂ ಸಪೋರ್ಟಿಂಗ್ ಇರಲ್ಲ ಅನ್ಕೊಳ್ಳಿ. ಈಗ ಹನ್ನೆರಡರ ಜೊತೆ ಯಾವುದೇ ರೀತಿಯ ಸಪೋರ್ಟಿಂಗ್ ಇಲ್ಲ ಅಂದ್ರೆ ಜೈಲ್ಗೆ ಹೊಂಟೋಗೋ ಚಾನ್ಸ್ ಇರುತ್ತೆ. ಅದೇ ಹನ್ನೊಂದು ಹನ್ನೆರಡರ ಜೊತೆ ಹನ್ನೊಂದು ಅಥವಾ ಏಳು ಎರಡು ಕಾಂಬಿನೇಷನ್ಸ್ ಇದ್ರೆ ಸ್ವಲ್ಪ ರಿಲ್ಯಾಕ್ಸ್, ಜೈಲಿಂದ ರಿಲೀಸ್ ಆಗುವಂಥದ್ದು, ಜೈಲಿಗೆ ಹೋಗದೆ ಇರಂಗು ಅದು ಕಾಪಾಡುತ್ತೆ ಕಾಂಬಿನೇಷನ್ಸ್. ಕಾಂಬಿನೇಷನ್ಸ್ ಏನೋ ಬರೀ ಡೈರೆಕ್ಟ್ ಇಟ್ಟಾಗಿದ್ರೆ ಏನೋ ಒಂದು ಸಣ್ಣ ಪುಟ್ಟ ವಿಚಾರಕ್ಕೆ ಜೈಲಿಗೆ ಸೇರ್ಕೊಳ್ಳೋದು. ಎಷ್ಟೊಂದ್ ಜನ ಹೇಳ್ತಾರೆ ಅವ್ನ್ ತಪ್ಪೇ ಇಲ್ಲ ಆದ್ರೂ ಜೈಲ್ಗೆ ಹೊಂಟೋದು. ಏನಕ್ಕೆ ಕಾಂಬಿನೇಷನ್ಸ್ ಹಿಂಗಿರುತ್ತೆ, ರಿಲೀಸ್ ಆಗೋದು ಆಮೇಲೆ ವಿಚಾರ, ನೆಕ್ಸ್ಟ್ ಭುಕ್ತಿಗಳು ಬಂದಾಗ ರಿಲೀಸ್ ಆಗೋದು. ಹನ್ನೆರಡನೇ ಮನೆ ಅಂತರ್ಭುಕ್ತಿಲಿ ದಶಾಭುಕ್ತಿ ಅಂತರ್ಭುಕ್ತಿ ಅಂತ ನೋಡ್ತೀವಿ, ಅಲ್ಲೇನಾದ್ರು ಡೈರೆಕ್ಟ್ ಇಟ್ಟಾಗ್ಬಿಟ್ರೆ ಹನ್ನೆರಡು ಸುಮ್ಮನೋಗಿ ಜೈಲಿಗೆ ಸೇರ್ಕೊಳ್ಳುವಂಥದ್ದು ಸಮಸ್ಯೆ. ಅವ್ರೇನು ತಪ್ಪೇ ಇರಲ್ಲ ಆದ್ರೂ ಜೈಲಿಗೆ ಸೇರ್ಕೊಂಡಿರ್ತಾರೆ. ಈ ರೀತಿ ಕಾಂಬಿನೇಷನ್ಸ್ ಇರುತ್ತೆ ಎಷ್ಟೊಂದ್ ಜನಕ್ಕೆ. ಆಮೇಲೆ ಅವ್ರಿಗೆ ರಿಯಲೈಸ್ ಆಗುತ್ತೆ, ಏನಕ್ಕೆ ನನ್ಗೆ ಹಿಂಗ್ ನಡೀತಾ ಇದೆ ಕಾಂಬಿನೇಷನ್ಸ್, ನನ್ ತಪ್ಪೇ ಇಲ್ಲ ಆದ್ರೂ ಜೈಲಿಗೆ ಸೇರ್ಕೊಂಡಿದ್ದೀವಿ ಅನ್ನೋದು ಈ ರೀತಿ ದಶಾದಲ್ಲಿ ನಡೆದಿರುತ್ತೆ. ಕಾಂಬಿನೇಷನ್ಸ್ ಅಲ್ಲಿ ಈ ರೀತಿ ಹನ್ನೆರಡನೇ ಮನೆ ಬಂದಾಗ ಇಟ್ಟಾದಾಗ ಅವರು ಜೈಲ್ಗೆ ಹೊಂಟೋಗ್ತಾರೆ. ಕಾಂಬಿನೇಷನ್ಸ್ ಅಲ್ಲಿ ನಾನು ಆಗ್ಲೇ ಹೇಳ್ದಂಗೆ ಇಷ್ಟೊಂದಿದೆ ಹನ್ನೆರಡನೇ ಮನೆ ವಿಚಾರ ಕಾಂಬಿನೇಷನ್ಸ್. ನಮ್ಗೆ ಅದಕ್ಕೆ ನಾವು ಆಯ್ಕೆ ಮಾಡ್ಕೊಳ್ಳುವಂಥದ್ ಮೇಲೆ ಇಂಪಾರ್ಟೆಂಟ್ ಆಗುತ್ತೆ. ನಾ ಅದಕ್ಕೆ ಹೇಳೋದು, ಜ್ಯೋತಿಷ್ಯ ಏನಕ್ಕೆ ತಿಳ್ಕೊಬೇಕು ಅಂದ್ರೆ, ನಮ್ದೀಗ ಪ್ರೆಸೆಂಟ್ ಏನ್ ದಶ ನಡೀತಾ ಇದೆ, ನಾವು ಮಾಡ್ತಿರುವಂತ ಕೆಲಸ ಕರೆಕ್ಟ್ ಆಗಿದ್ಯಾ, ನನಗೀಗ ಹನ್ನೆರಡನೇ ಮನೆನೇ ನಡೀತಾ ಇದೆ ಅನ್ಕೊಳ್ಳಿ, ನೀವು ಬಿಸ್ನೆಸ್ ಮಾಡ್ತಿದ್ದೀರಾ, ಲಾಸ್ ಆಗುತ್ತೆ.
ಮತ್ತೆ ಹಾಸ್ಪಿಟಲೈಸೇಷನ್ ಆಗ್ತಾ ಇರುತ್ತೆ. ಸೊ ನೀವು ಹೆಂಗ್ ಅದರಿಂದ ಹೊರಗೆ ಬರೋದು, ಹೆಂಗ್ ಬರೋದು ಅಂದ್ರೆ ನಿಮ್ಮ ಕಾಂಬಿನೇಷನ್ಸ್ ಅಲ್ಲಿ ಒಂಬತ್ತು ಗ್ರಹಗಳಲ್ಲಿ ಯಾವ ಗ್ರಹ ಹನ್ನೆರಡನೇ ಮನೆ ಇಟ್ಟಾಗಿದೆ ಅದಕ್ಕೆ ಸ್ವಲ್ಪ ದಾನ ಮಾಡಿ. ಯಾವ ಗ್ರಹ ಹನ್ನೊಂದನೇ ಮನೆ, ಎರಡನೇ ಮನೆ, ಏಳನೇ ಮನೆ ಇಟ್ಟಾಗಿದೆ ಅದಕ್ಕೆ ಸ್ವಲ್ಪ ಮಂತ್ರ ಪಠನೆ ಮಾಡಿ. ಯಾವುದೇ ದೇವ್ರು ನಿಮ್ಗೆ ಇಷ್ಟವಾದ ದೇವ್ರುಗಳನ್ನ ಮಂತ್ರ ಪಠನೆ ಮಾಡಿ. ಕಾಂಬಿನೇಷನ್ಸ್ ಒಂಬತ್ತು ಗ್ರಹಗಳಿದೆಯಲ್ಲ ಅದಕ್ಕೆ ಉಂಗುರ, ರುದ್ರಾಕ್ಷಿ ಮತ್ತೆ ಮಂತ್ರ ಪಠನೆ ಇಷ್ಟೇ ನೀವು ಮಾಡ್ಬೇಕಾಗಿರೋದು, ಇನ್ನೇನು ಇಲ್ಲ. ಇದು ಇಂಡಿಕೇಶನ್ಸ್ ಅಷ್ಟೇ ಜ್ಯೋತಿಷ್ಯ. ಈಗ ನಾನು ಹೇಳ್ದೆ ಆಗ್ಲೇ, ಹನ್ನೆರಡನೇ ಮನೆ ಇರೋರು ಇಮಿಡಿಯೇಟ್ ಜೈಲ್ಗೆ ಹೋಗಲ್ಲ. ನೀವು ಹನ್ನೆರಡನೇ ಮನೆ ಇಲ್ಲ ಅಂದ್ರೂ ಹೋಗ್ತೀರಾ. ನೀವೀಗ ತಪ್ಪು ಮಾಡಿದ್ರೆ ಈಗಲೇ ಹೋಗ್ತೀರಾ. ಕಾಮ್ ನೀವು ಜ್ಯೋತಿಷ್ಯನೇ ನೋಡ್ಬೇಡಿ, ಈಗಲೇ ಹೋಗ್ತೀರಾ ಜೈಲ್ಗೆ, ಅದು ಬೇರೆ ವಿಚಾರ. ಎಷ್ಟೊಂದ್ ಜನ ಇದನ್ನು ಕ್ರಾಸ್ ಕ್ವಶನ್ ಮಾಡ್ತಾರೆ, ನನ್ಗೆ ಹನ್ನೆರಡನೇ ಮನೆನೇ ಇಲ್ಲ ಬಟ್ ಆದ್ರೂ ಅವ್ರು ಜೈಲ್ಗೆ ಹೋಗಿದ್ದಾರೆ ಹಿಂಗೆ ಅಂತ. ಕಾಂಬಿನೇಷನ್ಸ್ ಅಲ್ಲಿ ಏನಾಗುತ್ತೆ ಅಂದ್ರೆ ಇದು ಇಂಡಿಕೇಶನ್ಸ್ ಜ್ಯೋತಿಷ್ಯ, ನೀವು ನೋಡ್ಕೋಬಹುದು ಮುಂಚೆನೆ. ಈಗ ಬರೀ ನಾವು ಇದನ್ನೇ ಬಗ್ಗೆ ಮಾತಾಡೋದು ಬೇಡ. ಈ ಹನ್ನೆರಡನೇ ಮನೆ ಇರೋರು ಇದ್ರ ಬಗ್ಗೆನೂ ಮಾತಾಡ್ಬೇಕಾಗುತ್ತೆ, ಹಾಸ್ಪಿಟಲೈಸೇಷನ್ ಮಾತಾಡ್ಬೇಕಾಗುತ್ತೆ, ಲಾಸ್ ಆಫ್ ಮನಿ ಮಾತಾಡ್ಬೇಕಾಗುತ್ತೆ, ದುಡ್ಡು ಕಳ್ಕೊಳ್ತಾನೆ ಇರ್ತಾರೆ. ಇದೊಂದು ಸಬ್ಜೆಕ್ಟ್. ಹನ್ನೆರಡನೇ ಮನೆಗೆ ಈ ಹೆಂಗೆ ನಾನು ಗುಡ್ಡು ಬ್ಯಾಡು ಹೇಳಿದ್ದೀನೋ ಈ ಜೈಲ್ ಕೂಡ ಸೇರ್ಕೊಂಡಿರುತ್ತೆ, ಇನ್ಕ್ಲೂಡ್ ಆಗಿರುತ್ತೆ ಅಷ್ಟೇ. ಅದಕ್ಕೆ ನಾವು ನೋಡ್ಕೋಬೇಕು ಈಗ ಏನ್ ನಡೀತಾ ಇದೆ ದಶಾಭುಕ್ತಿಗಳಲ್ಲಿ ನಮ್ಗೆ ಅರಿವು ಮಾಡುತ್ತೆ, ಫ್ಯೂಚರ್ ಹೆಂಗಿರುತ್ತೆ, ಈ ದಶ ಎಲ್ಲಿ ತನಕ ಇರುತ್ತೆ, ಸಮಸ್ಯೆ ಎಲ್ಲಿ ತನಕ ಇರುತ್ತೆ ಅನ್ನೋದೇ ಗೊತ್ತಿರಲ್ಲ ಎಷ್ಟೊಂದ್ ಜನಕ್ಕೆ. ಓ ನನ್ನ ಜೀವನ ಎಲ್ಲ ಹಿಂಗೇನಾ ಅಂತ ಅನ್ಕೊಂಡಿರ್ತಾರೆ. ಎಷ್ಟೊಂದ್ ಜನ ಅರವತ್ತು ವರ್ಷ ಎಪ್ಪತ್ತು ವರ್ಷ ಆದ್ರೂ ಜೈಲ್ಗೆ ಹೊಂಟೋಗ್ತಾರೆ ಆಮೇಲೆ ಕೊನ್ಕೊನೆಯಲ್ಲಿ. ಏನಕ್ಕೆ ಅಂದ್ರೆ ಅವ್ರಿಗೆ ಅದ್ ಆಗ ದಶ ಸ್ಟಾರ್ಟ್ ಆಗಿರುತ್ತೆ, ಆ ದಶ ಸ್ಟಾರ್ಟ್ ಆಗಿ ಈ ಸಮಸ್ಯೆ ಅನುಭವಿಸಿರ್ತಾರೆ. ಕಾಂಬಿನೇಷನ್ಸ್ ಅಲ್ಲಿ ಗುಡ್ಡಿರಲ್ಲ, ಎಂಟು ಇದ್ರ ಜೊತೆ ಎಂಟು ಸೇರ್ಕೊಂಡ್ರೆ ಏನೋ ಒಂದು ನಿಮ್ಗೆ ಗೊತ್ತಿರಲ್ಲ, ಏನಕ್ಕೆ ನಾನು ಸಮಸ್ಯೆ ನನ್ನನ್ನು ಸೇರ್ಸಿದ್ದಾರೆ, ಯಾರು ಯಾರ್ದೋ ಒಂದು ಸಮಸ್ಯೆಗೆ ನಮ್ಮನ್ ಹೆಸರು ಸೇರ್ಸ್ಬಿಡೋದು, ಅದಕ್ಕೆ ಜಾಯಿನ್ ಮಾಡ್ಕೊಳ್ಳೋದು, ಈ ರೀತಿ ಎಲ್ಲ ಕಾಂಬಿನೇಷನ್ಸ್ ನಡೆಯುತ್ತೆ. ಅದಕ್ಕೆ ನಿಮ್ಮ ಜಾತಕ ಪರಿಶೀಲನೆ ಮಾಡಿಕೊಂಡು ಒಂದು ಸಣ್ಣದಾದ ದಾನ, ಹೆಚ್ಚು ಮಂತ್ರ, ಸಣ್ಣ ದಾನ ಮಾಡಬೇಕು, ಅತಿ ಹೆಚ್ಚು ಮಂತ್ರ ಪಠನೆ ಮತ್ತೆ ಉಂಗುರ ರುದ್ರಾಕ್ಷ ಹಾಕೊಳ್ಳೋದ್ರಿಂದ ನಮ್ಮ ಜೀವನವನ್ನ ರೂಪಿಸ್ಕೊಳ್ಬೋದು. ಜ್ಯೋತಿಷ್ಯ ನೋಡಿ, ಜ್ಯೋತಿಷ್ಯ ಅಂತೂ ನಿಮ್ ಏನೂ ಚೇಂಜ್ ಮಾಡಲ್ಲ, ನೀವು ಅದಕ್ಕೆ ಆಲ್ಟರ್ ಮಾಡ್ಕೋಬೋದು ಅಷ್ಟೇ. ನೀವು ಜ್ಯೋತಿಷ್ಯ ನೋಡದೆ ನಾನು ನಂಬರ್ ಒನ್ ಪೊಸಿಷನ್ ಹೋಗ್ತೀನ, ಕೋಟಿ ಬರುತ್ತಾ, ಹಂಗಲ್ಲ. ನಿಮ್ಗೆ ಏನ್ ಸಮಸ್ಯೆ ಏನಾಗ್ತಾ ಇದೆ ಅನ್ನೋದು ಈಗ ನೋಡೋದ್ರಿಂದ ಅರ್ಥ ಆಗುತ್ತೆ. ನಿಮ್ಮ ಫ್ಯೂಚರ್ ಹೆಂಗಿದೆ, ಪ್ರೆಸೆಂಟ್ ಹೆಂಗಿದೆ, ಅಷ್ಟು ನೀವು ತಿಳ್ಕೊಂಡ್ರೆ ಸಾಕು. ನಮ್ಗೆ ಇವತ್ತು ಪ್ರೆಸೆಂಟ್ ಲೈಫ್ ಹೆಂಗಿದೆ, ನೆಕ್ಸ್ಟ್ ದಶ ಏನ್ ಬರ್ತಾ ಇದೆ, ಅಲ್ಲಿ ನಾವ್ ಏನ್ ಆಲ್ಟರ್ ಮಾಡ್ಕೋಬೇಕು, ಆ ಹನ್ನೆರಡನೇ ಮನೆ ಇದೆಯಾ ಅಥವಾ ಹನ್ನೊಂದನೇ ಮನೆ ಇಟ್ಟಾಗಿದ್ಯಾ, ಏಳನೇ ಮನೆ ಇಟ್ಟಾಗಿದ್ಯಾ, ನಮ್ಗೆ ಫಲ ಏನ್ ಸಿಗುತ್ತೆ, ಅಷ್ಟು ತಿಳ್ಕೊಂಡ್ರೆ ಸಾಕು. ಇಷ್ಟು ವಿಚಾರ ಹನ್ನೆರಡನೇ ಮನೆ ವಿಚಾರ. ಹಾ ನಿಮ್ಗೆ ಏನಾದ್ರು ದಶಾಭುಕ್ತಿಗಳಲ್ಲಿ ನೋಡಿ ಇದ್ರೆ ಸ್ವಲ್ಪ ಚೆಕ್ ಮಾಡ್ಕೊಳ್ಳಿ. ಸಮಸ್ಯೆಗೆ ಯಾವಾಗ್ಲೂ ಒಳಗಾಗ್ತಿರ್ತೀರ, ಆ ವಿಪರೀತ ಓಡಾಟ, ಟ್ರಾವೆಲಿಂಗು, ಸುಸ್ತು, ವಿಪರೀತ ನಿದ್ದೆ ತುಂಬಾನೇ ಇರುತ್ತೆ. ಹನ್ನೆರಡನೇ ಮನೆ ದಶಾಭುಕ್ತಿ ನಡೆದಾಗ ಒಳ್ಳೇದು ಇರುತ್ತೆ, ಗುಡ್ ಸೈಡ್ ಅಲ್ಲಿ ಆಗ್ಲೇ ಹೇಳ್ದಂಗೆ ಇವೆಲ್ಲ ಗುಡ್ ಸೈಡ್ ಇರುತ್ತೆ, at the same time bad ಇರುತ್ತೆ.
ಚೆಕ್ ಮಾಡ್ಕೊಳ್ಳಿ. ನಿಮ್ಮ ಈಗಿನ ದಶಾಭುಕ್ತಿಗಳಲ್ಲಿ ಯಾವ ಕಾಂಬಿನೇಷನ್ಸ್ ನಡೀತಾ ಇದೆ, ಹನ್ನೆರಡನೇ ಮನೆ ಇದೆಯೋ ಇಲ್ವೋ ಅಂತ ಚೆಕ್ ಮಾಡಿ. ನಿಮ್ಮ ಫ್ರೆಂಡ್ಸ್ಗೂ ಇದನ್ನ ರೀಚ್ ಆಗೋಂಗ್ ಮಾಡಿ, ಅವ್ರಿಗೂ ಅರ್ಥ ಆಗಲಿ ಹನ್ನೆರಡನೇ ಮನೆ ವಿಚಾರ ಏನಂದ್ರೆ ಏನು, ಅದರಿಂದ ಲಾಭ ಮತ್ತೆ ನಷ್ಟ ಹೆಂಗಿರುತ್ತೆ ಅಂತ. Thank you.